Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಿಮಗೆ ಒಂದು ಒಳ್ಳೆಯ ಬರ್ಫಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಲಿನ ಪುಡಿ, ಹಾಲು, ತುಪ್ಪ ಮತ್ತು ಸಕ್ಕರೆಯಿಂದ ಗೋಡಂಬಿ ಗೋಡಂಬಿಯಿಂದ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೂಪರ್ ರೆಸಿಪಿ ಅಂತಂದರೆ ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟೇ ಒಳ್ಳೆಯದು, ಅಷ್ಟೇ ಒಳ್ಳೆಯ ಪೌಷ್ಟಿಕ ಆಹಾರ ಫ್ರೆಂಡ್ಸ್. ಈಗ ಇದನ್ನು ಮಾಡೋಕ್ಕೆ ಮುಂಚೆ ನಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನಮ್ಮ ಚಾನಲನ್ನು ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ರೆಸಿಪಿ ಮಾಡೋದನ್ನು ನೋಡೋಣ ಬನ್ನಿ. ಈಗ ನಾವು ರೆಸಿಪಿ ಮಾಡೋದನ್ನು ನೋಡೋಣ. ಮೊದಲು ಸಕ್ಕರೆ ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸು ಸಕ್ಕರೆ ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ನಾವು ಪುಡಿ ಮಾಡೋಣ. ಪುಡಿ ಮಾಡಿರುವಂತಹ ಸಕ್ಕರೆನ ಬಾಣಲೆಗೆ ತೆಗೆದುಕೊಂಡ್ಬಿಡೋಣ. ಈಗ ನೋಡಿ, ಒಂದು ಎಂಟು ಗೋಡಂಬಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಎಂಟು ಗೋಡಂಬಿ ಪುಡಿನ ಕೂಡ ನಾನು ಇದರೊಳಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹಾಲನ್ನು ಕೂಡ ಅದೇ ಗ್ಲಾಸಲ್ಲೇ ಒಂದು ಗ್ಲಾಸನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಸಕ್ಕರೆ ಎಷ್ಟು ತೆಗೆದುಕೊಂಡಿದ್ದೀವೋ ಅಷ್ಟು. ಈಗ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಲನ್ನು ತೆಗೆದುಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ನಾನು ತುಪ್ಪನ ತೆಗೆದುಕೊಳ್ತಾ ಇದ್ದೀನಿ. ಹೀಗೆ ಎಲ್ಲನೂ ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಅದರ ಜೊತೆಗೆ ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಸ್ವಲ್ಪ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡೋಣ. ಎಲ್ಲ ಗಂಟುಗಳಿಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಗಂಟುಗಳಿಲ್ದಿರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಸ್ಟವನ್ನು ಹಚ್ಕೊಂಡು ಸ್ಟವ್ ಮೇಲೆ ಇಟ್ಟು ಇದನ್ನು ನೀಟಾಗಿ ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್. ಆಫ್ ಸಿಮ್ಮನ್ನು ಇಟ್ಕೋಬೇಕು. ಆಫ್ ಸಿಮ್ಮನಲ್ಲೇ ಈ ರೀತಿ ಕಲಿಸ್ತಾ ಇರಬೇಕು. ಗಟ್ಟಿ ಆಗೋ ತನಕ ಕಲಿಸ್ತಾನೆ ಇರೋಣ. ಒಂದು ಹತ್ತು ನಿಮಿಷನೇ ಆಗುತ್ತೆ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಒಳ್ಳೆ ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂತಂದರೆ ಹಾಲಿನ ಪೌಡರು ಮತ್ತು ಹಾಲಿಂದ ಮಾಡಿರುವಂತಹ ಗೋಡಂಬಿ ಇದರಿಂದ ಮಾಡಿರುವಂತಹ ರೆಸಿಪಿ ಇದು. ತುಂಬಾ ಒಳ್ಳೆ ಟೇಸ್ಟಾಗೂ ಇರುತ್ತೆ, ಒಳ್ಳೆ ಪೌಷ್ಟಿಕ ಆಹಾರ ಅಂತಲೂ ಕೂಡ ಹೇಳ್ಬೋದು ಫ್ರೆಂಡ್ಸ್. ಇದು ಸ್ಟಾಕ್ ಇಟ್ಕೊಂಡು ಬೇಕಂದ್ರೂ ಮಕ್ಕಳಿಗೆ ದಿನ ಒಂದೊಂದು ಕೊಟ್ಟರು ಕೂಡ ಒಳ್ಳೆಯದು, ನೀವು ತಿಂದರೂ ಕೂಡ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ಮಾಡ್ಕೋಬೋದು ನೀವು ಕೂಡ. ತುಂಬಾ ಈಸಿ ಇದೆ ಈ ರೆಸಿಪಿ, ಮಾಡ್ಕೊಂಡು ತಿನ್ನಿ.
ಇನ್ನೇನು ತಲ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್, ಒಂದೆರಡು ನಿಮಿಷದಲ್ಲಿ ಹಾಕ್ತಾ ಬಂತು ನೋಡಿ ಫ್ರೆಂಡ್ಸ್. ಈ ರೀತಿ ತಲ ಬಿಟ್ಕೊಂಡ್ಬಿಡಬೇಕು. ಈ ರೀತಿ ತಲ ಬಿಟ್ಕೊಂಡ್ರೆ ಈಗ ತಕ್ಷಣ ನಾವು ಸ್ಟವನ್ನು ಆಫ್ ಮಾಡೋಣ. ಈಗ ನಾವು ಇದನ್ನೆಲ್ಲ ಬಾಣಲಿನಲ್ಲಿರೋದೆಲ್ಲ ಸ್ವಲ್ಪ ಪ್ಲೇಟ್ಗೆ ತುಪ್ಪನ ಸ್ವಲ್ಪ ಸವರ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾವು ಬಾಣಲಿನಲ್ಲಿರುವಂತಹ ರೆಸಿಪಿನೆಲ್ಲ ಆ ತುಪ್ಪ ಸವರಿರೋದ ಮೇಲೆ ಹಾಕ್ಕೊಳ್ಳೋಣ. ಎಲ್ಲ ತೆಗೆದು ನೋಡಿ, ಬಾಣಲಿನಲ್ಲಿರೋದಂಥ ಎಲ್ಲನೂ ಕೂಡ ನಾನು ಇದರೊಳಕ್ಕೆ ಪ್ಲೇಟ್ಗೆ ಹಾಕಿದ್ದೀನಿ. ಈಗ ಇದು ಸ್ವಲ್ಪ ಹಾರಲಿಕ್ಕೆ ಬಿಡೋಣ, ಒಂದು ಎರಡು ಮೂರು ನಿಮಿಷ ಹಾರಲಿಕ್ಕೆ ಬಿಡೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ. ಇದು ಒಂದು ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಬಿಟ್ಟರೆ ಅದು ನಾವು ಉಂಡೆ ಕಟ್ಕೋಬೋದು. ಈಗ ನಾವು ಒಂದು ಐದು ನಿಮಿಷನೇ ಆಯಿತು ಆರಕ್ಕೆ, ಯಾಕಂದರೆ ಬೇಸಿಗೆ ಕಾಲ ಅಲ್ವಾ, ಅದರಿಂದ ಈಗ ನಾವು ತುಪ್ಪನ ಸ್ವಲ್ಪ ಕೈಗೆ ಸವರ್ಕೊಂಡು ಈಗ ಇದನ್ನೆಲ್ಲ ಉಂಡೆಗಳಾಗಿ ಮಾಡ್ಕೊಂಬಿಡೋಣ. ಈ ರೀತಿ ಉಂಡೆಗಳಾಗಿ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡ್ಕೊಂಬಿಡೋಣ ಒಂದೊಂದೇ. ಈ ರೀತಿ ಎಲ್ಲ ಉಂಡೆಗಳಾಗಿ ಮಾಡಿ ಇಟ್ಕೊಂಬಿಡೋಣ. ನೋಡಿ, ಈಗ ನೋಡಿ ಎಲ್ಲ ಮಾಡಿಟ್ಟಿದ್ದೀನಿ. ಈಗ ಗ್ರಾ ಗಾರ್ನಿಷ್ಗಾಗಿ ಒಂದು ದ ಒಣ ದ್ರಾಕ್ಷಿನ ಒಂದೊಂದು ಅದರ ಮೇಲೆ ಇಡ್ತಾಯಿದ್ದೀನಿ. ತಿನ್ನೋಕ್ಕೂ ಒಳ್ಳೆ ಟೇಸ್ಟಾಗಿರುತ್ತೆ ಒಣ ದ್ರಾಕ್ಷಿ. ತುಂಬಾ ಕಾಂಬಿನೇಷನ್ ಇದಕ್ಕೂ ಒಣ ದ್ರಾಕ್ಷಿಗೆ ಫ್ರೆಂಡ್ಸ್, ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಈ ರೀತಿ ಮಾಡಿಕೊಂಡು ಎಲ್ಲರೂ ಪೌಷ್ಟಿಕ ಆಹಾರನ ಸೇವಿಸಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಾನು ಮೊದಲೇ ಮಾಡಿಟ್ಕೊಂಡಿದ್ದೆ ತಿನ್ನೋಕ್ಕೆ. ನೋಡಿ, ಇದು ಇನ್ನೂ ಒಂದು ಸ್ವಲ್ಪ ಹಾರಿದ ಮೇಲೆ ನೋಡಿ ಈ ರೀತಿ ಆಗಿಬಿಡುತ್ತೆ. ನೋಡಿ, ತೆಗೆದ್ರೆ ಈ ರೀತಿ ಮುರಿಬೋದು, ನಾವು ಚೆನ್ನಾಗಿ ತಿನ್ನಲು ತಿನ್ಬೋದು ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ. ಇದು ಒಂದು ಸ್ವಲ್ಪ ಹಾರಬೇಕಷ್ಟೇ, ಹಾರಿದ ಮೇಲೆ ಆ ರೀತಿ ಇರುತ್ತೆ. ಎಲ್ಲರೂ ಈ ರೀತಿ ಮಾಡಿಕೊಂಡು ತಿನ್ನಿ. Thank you, thank you very much friends. ತುಂಬ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಈ ಸ್ವೀಟು ನಿಮ್ಗೆ ಬೇಕ್ರಿನಲ್ಲಿ ಕೂಡ ಸಿಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ತಿಂದು ನೋಡಿ, ತುಂಬಾ ತುಂಬಾ ಇಷ್ಟಪಡ್ತೀರ ನೀವು. ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು friends. Thank you, thank you very much.